ಆ್ಯಕ್ಚುಲಿ ನೋಡಿ, ಇವತ್ತು ರಾಜ್ಯಸಭಾ ಚುನಾವಣೆಯ ರಿಸಲ್ಟನ್ನು ವಿವರವಾಗಿ ಅನಲೈಸ್ ಮಾಡಬೇಕು ಅಂತಿದ್ದದ್ದು ನನಗೆ. 7 ಗಂಟೆಗೆ ನಮ್ಮ ಟೀಮ್ನವ್ರು ಹೇಳಕ್ಕೆ ಶುರು ಮಾಡಿದ್ರು, ನಾಸೀರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ, ಘೋಷಣೆ ಕೂಗಿದ್ದಾರೆ ಅಂತ. ಲೈವ್ನಲ್ಲಿದ್ದೆ ನಾನು. ಮಧ್ಯದಲ್ಲಿ ಆಫ್ ಏರ್ ಆಗಿ ಅವ್ರಿಗೆ ಸ್ಪಷ್ಟವಾಗಿ ಹೇಳಿದೆ, 10 ಸಲ ಕೇಳಿಸ್ಕೊಳ್ಳಿ, ಅಲ್ಲಿ ತನಕ ಒಂದು ಶಬ್ದವೂ ನಮ್ಮ ಚಾನಲ್ನಲ್ಲಿ ಹೋಗಬಾರದು, 10 ಸಲ ಕೇಳಿಸ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ. ಮತ್ತೆ ಹೇಳಿದ್ರು ಅವ್ರು, ಇಲ್ಲ ಸರ್ ಕೇಳಿಸ್ತಾ ಇದೆ ಪಾಕಿಸ್ತಾನ ಜಿಂದಾಬಾದ್ ಅಂತ. ಆಮೇಲೂ ಹೇಳಿದೆ, ಬೇರೆ ಚಾನಲ್ಗಳವರು ತಗೊಳ್ಳಿ, ಯಾಕಂದರೆ ಈಗಷ್ಟೇ ಚುನಾವಣೆ ಗೆದ್ದಿದ್ದಾರೆ, ಯಾರೋ ಉಪದ್ಯಾಪಿಗಳು ಏನೋ ಕೂಗಿರಬಹುದಪ್ಪ, why should it reflect on his personality ಅನ್ನೋ ಕಾಳಜಿಯೊಂದಿಗೆ ವೇಟ್ ಮಾಡಿ ಮಾಡಿ ಮಾಡಿ. ಆದರೆ ಹಿಂಗೊಂದು ಘೋಷಣೆ ನಿಮ್ಮ ಸಂಭ್ರಮಾಚರಣೆಯಲ್ಲಿ ಕೇಳಿ ಬಂದಿದೆಯಲ್ಲ ಅಂದಿದ್ದಕ್ಕೆ, ಪ್ರಶ್ನೆ ಕೇಳಿದ್ದಕ್ಕೆ ಆ ಮನುಷ್ಯನ ರಿಯಾಕ್ಷನ್ ಇತ್ತಲ್ಲ, ಆ ರಿಯಾಕ್ಷನ್ ಕೇಳಿದ ಮೇಲೆ ಅನ್ನಿಸ್ತು, ಇವ್ರಿಗೆಲ್ಲ ಸ್ಪೇರ್ ಮಾಡಬಾರ್ದು, ಇಂಥವ್ರನ್ನೆಲ್ಲ ಸ್ಪೇರ್ ಮಾಡಬಾರ್ದು ಅಂತ. ನಾವು ನಾಸೀರ್ ಹುಸೇನ್ ದೊಡ್ಡ ಮನುಷ್ಯ, ದಿಲ್ಲಿ ಮುಖಂಡರ ಜೊತೆ ಕೂತ್ಕೊಂಡು ಹೇಳೋದು ಮಾಡುವಂಥ ಮನುಷ್ಯ, JNU student, ಯಾರೋ ಉಪದ್ಯಾಪಿ ಏನೋ ಘೋಷಣೆ ಕೂಗಿದ್ದಕ್ಕೆ ಪಾಪ ಇವ್ರಿಗೆ ಯಾಕೆ ತಲೆ ತಗ್ಸಂಗೆ ಆಗ್ಬೇಕು ಅಂತ ಆ ಸುದ್ದಿಯನ್ನು ಹಾಕೋದಕ್ಕಿಂತ ಮುಂಚೆ ಹೋಲ್ಡ್ ಮಾಡ್ಕೊಂಡು ಹೋಲ್ಡ್ ಮಾಡ್ಕೊಂಡು ಎಲ್ಲ ಮಾಡ್ತಿದ್ರೆ, ಇಂಥದ್ದೊಂದು ಘೋಷಣೆ ಕೂಗಿದ ಘಟನೆ ನಿಮ್ಮ ಸಂಭ್ರಮಾಚರಣೆಯಲ್ಲಿ ನಡೆದಿದೆಯಲ್ಲ ಅಂದಿದ್ದಕ್ಕೆ ಈ ಮನುಷ್ಯನ ರಿಯಾಕ್ಷನ್ ನೋಡ್ರಿ, ಕೇಳಿಸ್ಕೊಳ್ಳಿ ಒಂದ್ಸಲ.
ಆಗೈತಾ? ಏಯ್ ನಡಿಯ ನಡಿಯ, ಏಯ್ ನಡಿಯ ನಡಿಯ ನಡಿಯ, ಅವನು ಯಾವನವನು? ಏಯ್ ನಡಿಯ ನಡಿಯ, ಹುಚ್ಚೇನ? ಏಯ್ ನಡಿಯ, ಹುಚ್ಚ ತರ ಏನು? ಆಗೈತಾ? ಏಯ್ ನಡಿಯ ನಡಿಯ, ಏಯ್ ನಡಿಯ ನಡಿಯ ನಡಿಯ, ಅವನು ಯಾವನವನು? ಏಯ್ ನಡಿಯ ನಡಿಯ, ಹುಚ್ಚೇನ? ಏಯ್ ನಡಿಯ, ಹುಚ್ಚ ತರ ಏನು?
ಇದನ್ನು ಕೇಳಿಸ್ಕೊಂಡ ಮೇಲೆ ಯಾಕಯ್ಯ ಬರಬಾರದ ಜಾಗದಲ್ಲಿ ಹಲ್ಲು ಬಂದಿದ್ದಾವೇನೋ ಅಂತ ಕೇಳಿದ್ರೆ ತಪ್ಪ? ಏನು ಕೇಳಬಾರದು ಕೇಳಿದ್ವಿ ನಾವು? ನಮ್ಮ ಹುಡುಗರು ಏನು ಕೇಳಬಾರದು ಕೇಳಿದ್ರಲ್ಲಿ? ನಮ್ಮ ಚಾನಲ್ನ ರಿಪೋರ್ಟರ್ ಇರಲಿಲ್ಲ, ಬಟ್ ಪತ್ರಕರ್ತರಿ, ನಮ್ಮ ಚಾನಲ್ ಏನು ಬೇರೆ ಚಾನಲ್ ಏನು, ಏನು ಕೇಳಬಾರದು ಕೇಳಿದ್ರು? ಎಲ್ಲೆಲ್ಲೋ ಹಲ್ಲು ಬಂದ್ರೆ ತಾನೇ ಹಿಂಗೆ ರಿಯಾಕ್ಷನ್ ಬರೋದು. ಹಾಂ, ಅರೆ, ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡೊಬ್ಬ ಪಾಕಿಸ್ತಾನದಿಂದ ಅಂತಾನೆ ವಿಧಾನಸೌಧದ ಒಳಗಡೆ ನಡೆದಂಥ ಘಟನೆ ಇದು. ತುಂಬ ರೆಸ್ಪಾನ್ಸಿಬಲ್ ಆಗಿ ಹೋಲ್ಡ್ ಮಾಡ್ಕೊಂಡು, ಇಲ್ಲ ಖಚಿತಪಡಿಸ್ಕೊಳ್ಳಿ, ಬೇರೆ ಬೇರೆ ಅವ್ರಿಗೂ ಹಾಗೆ ಕೇಳಿಸಿದ್ಯಾ, ಬೇರೆ ಅವ್ರು ತಗೊಂಡ್ರ ಸುದ್ದಿಯನ್ನು ಎಲ್ಲ ಕೇಳ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು, ಇಲ್ಲ ಅವ್ರದ್ದು ರಿಯಾಕ್ಷನ್ನು ಬಂತು, ಬಾಯಿಗೆ ಬಂದಂಗೆ ಬೈತಿದ್ದಾರೆ ಅಂದಮೇಲೆ ಆ ಸುದ್ದಿನ ಹೋಲ್ಡ್ ಮಾಡಿ ಇಟ್ಕೋಬೇಕಾ ನಾವು? ಮಿಸ್ಟರ್ ನಾಸೀರ್ ಹುಸೇನ್, ಎಡಸೊಕ್ಕು ಒಳ್ಳೇದಲ್ಲ, ಒಳ್ಳೇದಲ್ಲ ಎಡಸೊಕ್ಕು. Now I come to the point. ಏನು ಪಾಕಿಸ್ತಾನಕ್ಕೆ ಜಿಂದಾಬಾದು? ಯಾಕೆ ಪಾಕಿಸ್ತಾನಕ್ಕೆ ಜಿಂದಾಬಾದು? ಚುನಾವಣೆಗಳು ನಡೆದಿರೋದು ಕರ್ನಾಟಕದಲ್ಲಿ ರಾಜ್ಯಸಭೆಗೆ. ಏನೇನು ಘಟನೆಗಳು ನಡೆದವು ಅನ್ನೋದನ್ನು ನಾನು ಕೇಳಿ ತಿಳ್ಕೊಳ್ತಾ ಇದ್ದೆ. ಅಲ್ಲಿ ಪಕ್ಕದಲ್ಲಿ ಬಿಜೆಪಿ ನಾರಾಯಣ ಸಾಬ್ ಹಾಂಡಿಗೆ ಅವರ ಬೆಂಬಲಿಗರು ಘೋಷಣೆ ಕೂಗ್ತಿದ್ರಂತೆ. ಅವರು ಬೋಲೋ ಭಾರತ್ ಮಾತಾ ಕಿ ಜೈ ಅಂದ ತಕ್ಷಣ ಇವರು ಪಾಕಿಸ್ತಾನ ಜಿಂದಾಬಾದ್ ಅಂದ್ರು ಅಂತ ನನಗೆ ವಿಧಾನಸೌಧದಿಂದ ಬಂದಂಥ ಮಾಹಿತಿ. ಹೌದಾ? ಇದನ್ನು ಸಮರ್ಥನೆ ಮಾಡಿಕೊಳ್ತೀರಾ ನೀವು? ಪತ್ರಕರ್ತರ ಪ್ರಶ್ನೆ ಕೇಳೋದಕ್ಕೆ ಹೋದಾಗ, ಏ ಇಲ್ಲ ರೀ ಅವರೊಂದು ಕೂಗಿದ್ದು ನೀವೇನೋ ಕೇಳಿಸ್ಕೊಂಡಿದ್ದೀರಿ ಅಂದಿದ್ರು, I would have accepted, okay. ಏ ಅದು ಯಾವನೋ ಕೂಗಿದಾನೆ, ಅವನು ಯಾವನೋ ಅಂತ ಕಂಡಿಡಿದು ನಾವು ಕ್ರಮ ಕೈಗೊಳ್ತೀವಿ, ಓಕೆ. ಆ ಪ್ರತಿಕ್ರಿಯೆನೂ ಓಕೆ. ನಮ್ಮ ಕಾರ್ಯಕರ್ತರು ಅಂಥವರಲ್ಲ, BJP ಅವ್ರು ಯಾರೋ ಬಂದು ಕೂಗಿರಬೇಕು ಅಂದರೂ ಕೂಡ ಅಕ್ಸೆಪ್ಟಬಲ್ ರಿಯಾಕ್ಷನ್ ಅದು, ಅಕ್ಸೆಪ್ಟಬಲ್ ರಿಯಾಕ್ಷನ್. ಇದೇನಿದು? ಏನಿದು? ಏ ನಡಿಯಯ್ಯ ಆಚೆ, ನಡಿಯಯ್ಯ ಆಚೆ. ಏನು ನಿಮ್ಮ ಮನೆಗೆ ಬಂದು ಪ್ರಶ್ನೆ ಕೇಳ್ತಿದ್ದೀವಾ ಅಥವಾ ನಿಮ್ಮ ಪರ್ಸ್ನಲ್ ವಿಷಯ ಏನಾದ್ರು ಪ್ರಶ್ನೆ ಕೇಳ್ತಿದ್ದೀವಾ ಅಲ್ಲಿ? ಏನು ನಡಿಯಯ್ಯ ಆಚೆ? ಕೇಳಿಸ್ಕೊಳ್ಳಿ ಆ ಘೋಷಣೆಗಳನ್ನು ಒಂದ್ಸಲ.
ಇದು ಕೇಳಿ ಬಂದಿರುವ ಘೋಷಣೆ. ಕಾಂಗ್ರೆಸ್ನವರು ಒಬ್ಬರೂ ಈ ವಿಷಯದ ಬಗ್ಗೆ ಅಲ್ಲ ಹಂಗಲ್ಲ ಹಿಂಗೆ ಏನೂ ಮಾತಾಡ್ತಿಲ್ಲ. ಅದು ಯಾರು ಮಾಡಿದ್ದಾರೆ, ಕ್ರಮ ಕೈಗೊಳ್ಳಬೇಕು, BJPಯವರು ಯಾಕೆ ಮಾಡಿರಬಾರ್ದು ಇತ್ಯಾದಿ ಇತ್ಯಾದಿ ಪ್ರತಿಕ್ರಿಯೆಗಳು ಬರ್ತಾ ಇದ್ದಾವೆ. ಆದರೆ ಒಂದಿ ಮಾಘದರ್ ಕೆಲವರು ಹೇಳ್ತಾ ಇದ್ದಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದಲ್ಲ, ನಾಸಿರ್ ಸಾಬ್ ಜಿಂದಾಬಾದ್ ಅಂದಿದ್ದದು ಅಂತ. ಓಕೆ, ಆ ಪ್ರತಿಕ್ರಿಯೆನೂ ಓಕೆ. ಅದನ್ನು ಬಿಟ್ಟು ನನಗಿದನ್ನು ಕೇಳಿದಾಗ ಒಂದ್ಸಲ ರಕ್ತ ಕುದೀತಾ ಇದೆ. ಕೇಳಿದಾಗ ಒಂದ್ಸಲ ಯಾವ ಕಾರಣಕ್ಕೆ ರೀ ಮನುಷ್ಯನಿಗೆ ಇಷ್ಟು ಸೊಕ್ಕು? ಏನು ಹೆಚ್ಚಾದ್ರೂ ಬರುತ್ತೆ ಈ ಸೊಕ್ಕು? ಏನು ಹೆಚ್ಚಾಗಿದ್ದಕ್ಕೆ ಈ ಸೊಕ್ಕು? ಕೇಳಿಸ್ಕೊಳ್ಳಿ ಇನ್ನೂ ಒಂದ್ಸಲ ಅದನ್ನ, ಆ ಮನುಷ್ಯನ ರಿಯಾಕ್ಷನ್ ಕೇಳಿಸ್ಕೊಳ್ಳಿ.
ಇದು ಅತ್ಯಂತ ದೇಶದ್ರೋಹತನದ ಪರಮಾವಧಿಯಾಗಿದೆ. ಅದು ವಿಧಾನಸೌಧದ ಒಳಗಡೆ. ಅಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಗೆದ್ದ ತಕ್ಷಣ ಭಾರತಕ್ಕೆ ಜೈ ಅನ್ನಬೇಕು, ಕರ್ನಾಟಕಕ್ಕೆ ಜೈ, ಪಾಕಿಸ್ತಾನಕ್ಕೆ ಜೈ ಅನ್ನಬೇಕು.
ಆಗೇತಾ? ಏಯ್ ಲೇ, ನಡಿಯ ನಡಿಯ, ಏಯ್ ನಡಿಯ ನಡಿಯ ನಡಿಯ, ಅವನು ಯಾವನವನು? ಏಯ್ ನಡಿಯ ನಡಿಯ, ಹುಚ್ಚೇನ? ಏಯ್ ನಡಿಯ, ಹುಚ್ಚ ತರ ಏನು? ಆಗೇತಾ? ಏಯ್ ಲೇ, ನಡಿಯ ನಡಿಯ, ಏಯ್ ನಡಿಯ ನಡಿಯ ನಡಿಯ, ಅವನು ಯಾವನವನು? ಏಯ್ ನಡಿಯ ನಡಿಯ, ಹುಚ್ಚೇನ? ಏಯ್ ನಡಿಯ, ಹುಚ್ಚ ತರ ಏನು?
ಗೆದ್ದಿರೋದು ಒಂದು ರಾಜ್ಯಸಭಾ ಎಲೆಕ್ಷನ್ ರೀ. ಈ ಒಂದು ರಾಜ್ಯಸಭಾ ಎಲೆಕ್ಷನ್ ಗೆದ್ದಿದ್ದು, ಅರ್ಧ ಪ್ರಪಂಚ ಗೆದ್ದವ್ರು ಬದುಕಿದ್ರು ಅನ್ನೋದಕ್ಕೇನು ಕುರುಹುಗಳಿಲ್ಲ. ಈಗ ಕಥೆಗಳನ್ನು ಓದ್ತೀವಿ ಅಷ್ಟೇ, ಬದುಕಿದ್ರು ಅನ್ನೋದಕ್ಕೆ ಕುರುಹುಗಳಿಲ್ಲ. ಒಂದು ರಾಜ್ಯಸಭಾ ಸೀಟ್ ಗೆದ್ದಿದ್ದಕ್ಕೆ ಈ ಪರಿ ಬರ್ಬೇಕಾ ಎಡಸೊಕ್ಕು, ಈ ಪರಿ ಎಡಸೊಕ್ಕು? ಅರೆ, ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳು ಯಾಕೆ ಕೇಳಿ ಬರ್ತವೆ ನಿಮ್ಮ ಸಂಭ್ರಮಾಚರಣೆಯಲ್ಲಿ ಅಂತ ಕೇಳಬಾರದ ಪ್ರಶ್ನೆ ಕೇಳಿಬಿಟ್ರ ಪತ್ರಕರ್ತರು. ಕೇಳಬಾರದ ಪ್ರಶ್ನೆನಾ ಅದು?
ಅಥವಾ ನಾವು ಪ್ರಶ್ನಾತೀತರು, ನಮ್ಮನ್ನು ಯಾವನೂ ಪ್ರಶ್ನೆ ಮಾಡಂಗಿಲ್ಲ, ನಾವು ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಾದರೂ ಹೇಳ್ತೀವಿ, ಕ್ರಿಕೆಟ್ ಸ್ಟೇಡಿಯಂನಲ್ಲಾದರೂ ಹೇಳ್ತೀವಿ, ನಮ್ಮ ನಮ್ಮ ಬೀದಿಗಳಲ್ಲಾದರೂ ಹೇಳ್ತೀವಿ, ಕೇಳೋದಕ್ಕೆ ನೀವು ಯಾರು ಅನ್ನೋ ಮನೋಭಾವನೆಗೆ ಏನಾದರೂ ಬಂದಿದ್ದೀರಾ? ಹಾಂ, ಆ ಮೈಂಡ್ಸೆಟ್ಗೆ ಏನಾದ್ರು ಬಂದು ರೀಚ್ ಆಗಿದ್ದೀರಾ? ಅದಕ್ಕೆ ಈ ರಿಯಾಕ್ಷನ್ ಬರ್ತಾ ಇರೋದು ರಾಜ್ಯಸಭಾ ಮೆಂಬರ್ ಆಗಿದ್ದಕ್ಕೆ. ಹರೇಸ್ಕೆ matter is becoming serious, ಗಂಭೀರ ಆಗ್ತಾ ಇದೆ ವಿಷಯ. BJP ಅವ್ರು ಕಂಪ್ಲೇಂಟ್ ಕೊಡ್ತಾರಂತ ವಿಧಾನಸೌಧ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳಿಸ್ಕೊಳ್ಳಿ ಒಮ್ಮೆ.
ಇದು ಅತ್ಯಂತ ದೇಶದ್ರೋಹತನದ ಪರಮಾವಧಿಯಾಗಿದೆ. ಅದು ವಿಧಾನಸೌಧದ ಒಳಗಡೆ. ಅಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಗೆದ್ದ ತಕ್ಷಣ ಭಾರತಕ್ಕೆ ಜೈ ಅನ್ನಬೇಕು, ಕರ್ನಾಟಕಕ್ಕೆ ಜೈ ಅನ್ನಬೇಕು, ಪಾಕಿಸ್ತಾನಕ್ಕೆ ಜೈ ಅನ್ನಬೇಕು. ಇದನ್ನು ನಾನು ಕಾಂಗ್ರೆಸ್ನ ಮುಖಂಡರಿಗೆ ನಾನು ಕೇಳ ಬಯಸ್ತೇನೆ. ಸೆಡಿಷನ್ ಕೇಸ್ ಒಳಗಡೆ ಬರುತ್ತೆ, ದೇಶದ್ರೋಹದ ಕೆಳಗಡೆ ಈ ವಿಷಯ ಬರುತ್ತೆ. ಹಾಗಾಗಿ ನಾನು ಆಗ್ರಹ ಪಡಿಸ್ತೇನೆ ಕಾಂಗ್ರೆಸ್ ಪಾರ್ಟಿಯ ಮುಖಂಡರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಈ ಒಂದು ಜಿಂದಾಬಾದ್ ಜಿಂದಾಬಾದ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿರುವಂತವ್ರ ಬಗ್ಗೆ ಏನ್ ಕ್ರಮವನ್ನ ತೆಗೆದುಕೊಳ್ತೀರಾ? ಅಂಬೇಡ್ಕರ್ ಅವ್ರಿಗೆ ಮಾಡತಕ್ಕಂಥ ಅಪಮಾನ ಇದು, ಭಾರತಕ್ಕೆ ಮಾಡಿರ್ತಕ್ಕಂಥ ಅಪಮಾನ, ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಕೂಡಲೇ ಅವರನ್ನ ಬಂಧಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ. ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೇವೆ. ರಾಜ್ಯಾಧ್ಯಕ್ಷರ ಜೊತೆನಲ್ಲಿ ಮತ್ತು ನಮ್ಮ ಪಕ್ಷದ ಮುಖಂಡರ ಜೊತೆನಲ್ಲಿ ಮಾತಾಡಿ ರಾಜ್ಯಾದ್ಯಂತ ಹೋರಾಟ ಮಾಡೋದ್ರ ಬಗ್ಗೆನೂ ಕೂಡ ನಾವು ಇದ್ರ ಬಗ್ಗೆ ಯೋಚನೆ ಮಾಡ್ತೇವೆ. ಇದು
ಈಗ ನೀವು ಅದನ್ನ ಏನು ಒಂದು ಪ್ರಸ್ತಾಪ ಮಾಡ್ತಿದ್ದೀರಾ, ನನ್ನ ಗಮನಕ್ಕೆ ಬಂದಿಲ್ಲ. ಆದರೆ ಯಾರೇ ಆಗಿರಲಿ ಈ ರೀತಿ ಏನಾರ ಕೂಗಿತ್ತು ಅಂದರೆ ನಿಜವಾಗ್ಲೂ ಅದು ತಪ್ಪು. ಅದನ್ನು ನಾವು ವಿರೋಧ ಮಾಡ್ತೀವಿ, ಖಂಡಿಸ್ತೀವಿ. ಅದು ಯಾವ ರೀತಿ ಆಗಿದೆ ಏನು ಅನ್ನೋದು ನಾವು ಸಹ ಸ್ವಲ್ಪ ಪರಿಶೀಲನೆ ಮಾಡಿ ಆಮೇಲೆ ನಿಮ್ಗಳ ಮುಂದೆ ನಾವು ಮುಂದಿನ ಅಲ್ಲ, ಈಗ ಕಾರ್ಯಕರ್ತರ ಬೇರೆ ಯಾರು ಬಂದಿದ್ದಾರ ಏನು ಅಂತ ಸ್ವಲ್ಪ ವೆರಿಫಿಕೇಷನ್ ಆಗೋದು ಭಾಳ ಇಂಪಾರ್ಟೆಂಟ್ ಇದೆ. ಬೇರೆ ಯಾರೋ ಸೋತಿದ್ದಕ್ಕೆ ಏನಾರ ಮಾಡಿದಾರಾ ಏನು, ಯಾರು ವ್ಯಕ್ತಿ, ಅವ್ರು ಐಡೆಂಟಿಫೈ ಆಗಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಈಗ ನೀವು.
ತಕ್ಕ ಶಿಕ್ಷೆ ಆಗಬೇಕು, ಆ ವಿಷಯದಲ್ಲಿ ಎರಡನೇ ಮಾತೇ ಇಲ್ಲ. ಅದು ಯಾವನ್ ಘೋಷಣೆ ಕೂಗಿದ್ದು ಸಿಗ್ತಾನೆ. 100 ಗ್ರಾಮ್ ಖಾರದ ಪುಡಿ, ಒಂದು ಲಾಠಿ ಸರಿ ಹೋಗ್ತಾವ ಅವೆಲ್ಲ. ಬಟ್ ಇವ್ರು ಸರಿ ಹೋಗೋದು ಯಾವಾಗ? ಈ ಮನಸ್ಥಿತಿ ಸರಿ ಹೋಗೋದು ಯಾವಾಗ? ಇದು I can understand. ಆ ಸಂದರ್ಭದಲ್ಲಿ ನಾಸೀರ್ ಹುಸೇನ್ ಅವರಿಗೆ ವಿಷಯ ಗೊತ್ತಿತ್ತೋ ಗೊತ್ತಿಲ್ಲವೋ, ಪ್ರತ್ಯಕ್ಷದರ್ಶಿಗಳ ಪೈಕಿ ಕೆಲವರು ಹೇಳ್ತಾರೆ ಹಾಗೆ ಘೋಷಣೆ ಕೂಗಿದಾಗ ನಾಸೀರ್ ಹುಸೇನ್ರಿಗೆ ಸಿಟ್ಟು ಬಂತು, ಅವರೇ ಕೂಗಾಡಿದ್ರು, ಸುಮ್ಮನಿರಿಸಿದ್ರು ಇತ್ಯಾದಿ ಇತ್ಯಾದಿ. ಸುಮ್ಮನಿರಕ್ಕೆ ಹೇಳಿದ್ರು ಅವರು, ಘೋಷಣೆ ಕೂಗಬೇಡಿ ಅಂದರು. ಕೆಲವರು ಹೇಳ್ತಾರೆ ಸಿಟ್ಟಿಗೆದ್ರು.
ಚುನಾವಣೆ ಗೆದ್ದಿದಾರಪ್ಪ, ಸಂಭ್ರಮಾಚರಣೆ ಇರುತ್ತೆ, ಸುತ್ತು ಕಡೆ ಗಲಾಟೆ ಇರುತ್ತೆ, ಕೇಳಿಸ್ತೋ ಕೇಳಿಸ್ಲಿಕ್ಕಿಲ್ವೋ ಅದೇನಿದೆ ಅದನ್ನು ಮಾತಾಡಿದರೆ ಸಿಟ್ಟು ಬರ್ತಿರ್ಲಿಲ್ಲ ರೀ, ಸಿಟ್ಟು ಬರ್ತಿರ್ಲಿಲ್ಲ. ಅದು ಈ ರಿಯಾಕ್ಷನ್ ಇದೆ ನೋಡಿ, ಇದನ್ನು we are unquestionable, ಗೆದ್ದಿದ್ದೀವಿ ಅಂದಮೇಲೆ ನಮಗೆ ಏನು ಮನಸ್ಸಿಗೆ ಬರುತ್ತೋ ಅದನ್ನು ಮಾಡ್ತೀವಿ ಅನ್ನೋ ಥರದ ರಿಯಾಕ್ಷನ್ ಇದೆ ನೋಡಿ. ಇದಕ್ಕೆ ಬೆಲೆ ತರಬೇಕು ಇವರು. They have to pay the price for it. I don't know what price it is. ಈಗ ಪೊಲೀಸರೇನೋ ವಿಡಿಯೋ ಹಿಡ್ಕೊಂಡು ಆಡಿಯೋ ಸೋರ್ಸ್ ಇಟ್ಕೊಂಡು ಅದು ಯಾರು ಅಂತ ಘೋಷಣೆ ಕೂಗಿದವರು ಅಂತ ಹುಡುಕಕ್ಕೆ ಹೋಗ್ತಿದಾರಂತೆ. BJP ಅವರು ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ವಿಧಾನಸೌಧ ಪೊಲೀಸ್ ಸ್ಟೇಷನ್ಗೆ. ವಿಧಾನಸೌಧ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಕೇಂದ್ರ ವಿಭಾಗದ DCP Shekhar video ಪರಿಶೀಲನೆ ಮಾಡ್ತಿದ್ದಾರೆ. ವಿಧಾನಸೌಧ ಪೊಲೀಸ್ ಸ್ಟೇಷನ್ಗೆ DCP ACP ಇಬ್ಬರು ಬಂದಿದ್ದಾರೆ. ACP Balakrishna ಅವರು FSL ಕಳಿಸ್ತಾರಂತೆ ವಿಡಿಯೋಗಳನ್ನು. ಅವಾಗ ಕೇಳಿದ್ವಿ ನಾವು, ಸುಮೋಟ ಕೇಸ್ ಮಾಡ್ಕೊಳ್ಳೋದಿಲ್ವಾ ಅಂತ ಕೇಳಿದ್ರೆ ಇಲ್ಲ, ಯಾರು ಕಂಪ್ಲೇಂಟ್ ಕೊಡಬೇಕಾಗತ್ತೆ ಇದಕ್ಕೆ ಅಂದಿದ್ರು.
ಬಂಧಿಸಿ ಬಂಧಿಸಿ ಬಂಧಿಸಿ, ಬಂಧನವಾಗಲೇಬೇಕು,
BJP ಶಾಸಕರುಗಳ ಪ್ರತಿಭಟನೆ ಇನ್ನೊಂದು ಕಡೆ.
ಆಗಲೇಬೇಕು, ದೇಶದ್ರೋಹಿಗಳ ಬಂಧನ ಆಗಲೇಬೇಕು.
ರವಿಕುಮಾರ್, ಭರತ್ ಶೆಟ್ಟಿ, ಹರೀಶ್ ಪೂಂಜಾ ಸೇರಿದಂತೆ ಅನೇಕ ಶಾಸಕರು ವಿಧಾನಸೌಧ ಪೊಲೀಸ್ ಸ್ಟೇಷನ್ ಎದುರಿಗೆ ಪ್ರತಿಭಟನೆ ಮಾಡಿದ್ರು.
ಭಾರತ್ ಮಾತಾ ಕಿ. ಭಾರತಕ್ಕೆ ಅವಮಾನ ಮಾಡಿರ್ತಕ್ಕಂಥ ದೇಶದ್ರೋಹಿಗಳಿಗೆ, ಸಂವಿಧಾನಕ್ಕೆ ಅಪಮಾನ ಮಾಡಿದ ದೇಶದ್ರೋಹಿಗಳಿಗೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ದೇಶದ್ರೋಹಿಗಳಿಗೆ, ಪಾಕಿಸ್ತಾನ್ ಜಿಂದಾಬಾದ್ ಎಂದು ಭಾರತಕ್ಕೆ ಅಪಮಾನ ಮಾಡಿದ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ, ಕಾಂಗ್ರೆಸ್ಸಿನ ನಾಯಕರುಗಳಿಗೆ, ಭಾರತಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಕಾಂಗ್ರೆಸ್ಸಿನ ದೇಶದ್ರೋಹಿಗಳಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ.
ಕಾಂಗ್ರೆಸ್ಸಿನ ಹಿರಿಯ ಮುಖಂಡರುಗಳ ಪೈಕಿ ಕೆಲವರು ಮಾತಾಡಿದ್ರು. ಅದು ಯಾರು ಘೋಷಣೆ ಕೂಗಿದಾರೋ ಗೊತ್ತಿಲ್ಲ. It is unacceptable, unacceptable. BV Srinivas AICC youth ವಿಂಗ್ನ ಅಧ್ಯಕ್ಷರು, ಅವರು ಮಾತಾಡಿದ್ರು, ನಮ್ಮವ್ರು ಕೂಗಿರ್ಲಿಕ್ಕಿಲ್ಲ, ಬೇರೆಯವ್ರು ಯಾರೋ ಬಂದು ಕೂಗಿರ್ತಾರಲ್ಲಿ ಅಂತ. ನಮ್ಮ KH ಮುನಿಯಪ್ಪನವರು ಮಾತಾಡಿದ್ದಾರೆ. ಕಾಂಗ್ರೆಸ್ ಮುಖಂಡರು ಹೇಳ್ತಾ ಇರೋದಿಷ್ಟೇ, ಘೋಷಣೆ ಯಾರು ಕೂಗಿದ್ರು ತಪ್ಪು, ಅವ್ರ ಮೇಲೆ ಶಿಕ್ಷೆಯಾಗಬೇಕು ಅಂತ. ಕೇಳಿಸ್ಕೊಳ್ಳಿ ಒಂದ್ಸಲ. KH Muniyappa ಸೇರಿದಂತೆ ಅನೇಕರು ಇದನ್ನು ಉಗ್ರವಾಗಿ ಖಂಡಿಸಿದ್ದಾರೆ. And I call that as a reaction. ಪ್ರತಿಕ್ರಿಯೆ ಇರಬೇಕಾಗಿದ್ದ ಹಂಗ್ರಿ. ಅವರು ನಮ್ಮ ಬೆಂಬಲಿಗರಲ್ಲ ಅಂತ ಹೇಳಿ ಒಪ್ಕೊಳ್ತೀನಿ, ಕಾಂಗ್ರೆಸ್ ಕಾರ್ಯಕರ್ತರೇ ಅಲ್ಲ ಒಪ್ಕೊಳ್ಳೋಣ. ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೇ ಇಲ್ಲ, ಬೇರೆ ಏನೋ ಘೋಷಣೆ ಕೂಗಿದ್ರು ಅವರು, ನಿಮ್ಮ ಕಿವಿಗೆ ಹಂಗೆ ಕೇಳಿಸಿದೆ ಅಂದ್ಕೊಳ್ಳಿ, okay, that is an argument. ಈಗ ಹೇಳಿದ್ನಲ್ಲ, ಮಂದಿ ಮಾಗದರ ಪೈಕಿ ಕೆಲವರು ಹೇಳ್ತಾ ಇದ್ದಾರೆ ನಾಸಿರ್ ಸಾಬ್ ಜಿಂದಾಬಾದ್ ಅಂದಿದ್ದದು ಪಾಕಿಸ್ತಾನ್ ಜಿಂದಾಬಾದ್ ಅಲ್ಲ ಅಂತ. Okay, that is an argument. ಅದು ಬಿಟ್ಟು ಏ ನಡೆಯಯ್ಯ ಆಚೆ, ನಡಿಯಯ್ಯ ಆಚೆ, ಯಾಕೆ ಸ್ವಾಮಿ ಈ ಪರಿ ಸೊಕ್ಕು? ಕೇಳಿಸ್ಕೊಳ್ಳಿ ಒಂದ್ಸಲ ಉಳಿದವರ ಪ್ರತಿಕ್ರಿಯೆ ಹೆಂಗಿದೆ ಅಂತ.
ಸಂದರ್ಭದಲ್ಲಿ ನಾಸೀರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸೌಧ ಒಳಗಡೆ ಹೋಗಿದ್ದಾರೆ. ವಿತ್ ವಿಡಿಯೋ ರೆಕಾರ್ಡ್ ಆಗಿದೆ ಸರ್. ಈ ರೀತಿ ಏನಕ್ಕೆ ಆಗ್ತದೆ?
ಕಾನೂನು ಕಠಿಣ ಕಠಿಣ ಕ್ರಮ ತಗೋಬೇಕು.
ತಪ್ಪಲ್ವಾ ಇದು?
ಅಂಥವ್ರು ಯಾರಾದರೂ ಮಾತಾಡಿದರೆ ಇದು ಭಾರತ ಖಂಡ, ನಾವು ಅವರೆಲ್ಲ ಒಟ್ಟಿಗೆ ಇದ್ದೀವಿ, ಇದು ಸರಿಯಿಲ್ಲ,
ಅಲ್ಲ ಸರ್, ವಿಧಾನಸೌಧದಲ್ಲಿ ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ಈ ತರ ಘೋಷಣೆ ಕೂಗ್ತಾರೆ ಅಂದ್ರೆ ಏನ್ ಸರ್ ಅರ್ಥ?
ಅದು ಸರಿಯಿಲ್ಲ ಅಂತ ಹೇಳಿದ್ನೆಲ್ಲ, ಸಂಬಂಧ ಇಲ್ಲ ಅದು. ಅವರೆಲ್ಲ ಭಾರತೀಯರು, ಆ ಮುಸಲ್ಮಾನರೆಲ್ಲ ಭಾರತೀಯರು.
ಇಂಥ ಸಂದರ್ಭದಲ್ಲಿ ನಾಸೀರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸೌಧ ಒಳಗಡೆ ಹೋಗಿದ್ದಾರೆ ವಿತ್.
ಯಾವಾಗ ವ್ಯವಸ್ಥೆ ಅವ್ರು ಇರುವಂಥ ಪಕ್ಷದಲ್ಲಿ ಹಾಳಾಗಿರುತ್ತೋ ಅವಾಗ ಈ ಒಂದು ಪ್ರೋಸೆಸ್ಗಳು ಇಂಥವೆಲ್ಲ ನಡೀತಾ ಇರ್ತದೆ. ಇದು ಹೊಸದೇನಲ್ಲ. ಅಂತದ್ರಲ್ಲಿ ಅದೇ ಥರ ಒಂದು ನಡೆದಿದೆ ಅಷ್ಟು ಬಿಟ್ಟರೆ ಇದಕ್ಕೆ ನೀವು ಬೇರೆ ವ್ಯಾಖ್ಯಾನ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ.
ಸರ್, ಇನ್ನೊಂದು ಕೆಟ್ಟ ಒಂದು ಘಟನೆ ನಡೆದಿದೆ ಇವತ್ತು. ಗೆಲುವಿನ ಆಚರಣೆಯ ಸಂಭ್ರಮದ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ಘೋಷಣೆಯನ್ನ ಕೂಗಿದ್ದಾರೆ ಸರ್.
ಸರ್, ಇಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಹೇಳ್ತಿದ್ದಾರೆ. ರೆಕಾರ್ಡ್ ಕೂಡ ಆಗಿರುವಂತದ್ದು.
ನಜೀರ್ ಅವರ
ಏನ್ ಹೇಳ್ತೀರಾ ಇದಕ್ಕೆ?
ನನಗೆ
ಜಯ ಘೋಷಣೆ ಕಾಮನ್, ಆದ್ರೆ ಇಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿರುವಂತದ್ದು.
ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು ತಿಳ್ಕೊಳ್ದೇನೆ, ನಾನು ಕೌಂಟಿಂಗಲ್ಲಿದ್ದೆ, ನನಗೆ ಗೊತ್ತಾಗಿಲ್ಲ. ನನಗೆ ಅದ್ರ ಬಗ್ಗೆ ನಾನು ತಿಳ್ಕೊಂಡು ಮಾತಾಡ್ತೀನಿ. ನಾನು ಯಾರೇ ಆಗಲಿ ಕೂಗಬಾರ್ದು. ಕೂಗೋದಂತಲ್ಲಿ ನಾವು ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಮಾತಾಡೋಣ. ಅದೆಲ್ಲ ಅದು ನಾನು ಸರಿ ಅಂತ ಹೇಳಲ್ಲ. ಕೂಗಿದ್ರೆ ನನಗೆ ಗೊತ್ತಿಲ್ಲ, ಅದು ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ.
GC Chandrashekhar ಅವರು ಗೆದ್ದಿದ್ದಾರೆ ಇವತ್ತು ಚುನಾವಣೆ. ನಾಸೀರ್ ಹುಸೇನು GC Chandrashekhar ಅವ್ರು ಮಾತಾಡಿದಾಗ ಮಾತಾಡಿದ್ರೆ ಹೆಂಗಿರ್ತಿತ್ತು? ನನಗೆ ಮಾಹಿತಿ ಇಲ್ಲ, ಗೊತ್ತಿಲ್ಲ ನನಗೆ, ನಾನು ತಿಳ್ಕೊಂಡು ಮಾತಾಡ್ತೀನಿ, ಸ್ವಲ್ಪ ಟೈಮ್ ಕೊಡಿ. ಅರೆ, ಯಾರೇನಿಲ್ಲ ಅಂತಿದ್ರು, ತಪ್ಪು ಅಂತಿದ್ರು ಅದಕ್ಕೆ ಯಾರು? ತಪ್ಪು ಅಂತಿದ್ರು ಅದಕ್ಕೆ ಯಾರು? ಅಥವಾ ಹಾಗೆ ಆ ಘಟನೆ ನಡೆದಿದ್ದೇ ಸುಳ್ಳು ಅಂತ ವಾದ ಮಾಡಿದರೆ ಯಾರೇ ಹಣೆ ಮೇಲೆ ಬಂದೂಕಿಟ್ಟು ಪ್ರಶ್ನೆ ಮಾಡ್ತಿದ್ರಾ? ನೋ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.